ನಮಸ್ಕಾರ, ನಿಮ್ಮ Update alert kannada ಚಾನಲ್ಗೆ ಸ್ವಾಗತ. ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಕುರಿತು ಜನರನ್ನ ತುಂಬಾ ಕುತೂಹಲಕಾರಿ ದಾಯಕವಾಗಿ ಮಾಡುವಂತಹ ವಿಷಯ ಬಂದಿದೆ. ಹೌದು, 21ನೆಯ ಕಂತಿನ ಹಣ ಮಾತ್ರವಲ್ಲದೆ 22, 23, 24ನೆಯ ಕಂತುಗಳ ಹಣ ಕೂಡ ಒಂದೇ ಬಾರಿಗೆ 8,000 ರೂಪಾಯಿ ಹಣ ಬರುವಂತಹ ಭರ್ಜರಿ ಗುಡ್ ನ್ಯೂಸ್ ಇದೆ. ಇದು ಸತತ 4 ಕಂತುಗಳ ಬಾಕಿ ಪಾವತಿಯಾಗಿದೆ. ಸರ್ಕಾರದಿಂದ ಸಿಕ್ಕಿದೆ ಸಿಗ್ನಲ್ ಏನು ಅಂತ ಇವತ್ತು ಎಲ್ಲ ವಿವರವನ್ನ ತಿಳ್ಕೊಳ್ಳೋಣ. ಇದು ನಿರೀಕ್ಷಿಸಿದ್ರೆ ನಿಮಗೆ ಸ್ಪಷ್ಟವಾಗುತ್ತೆ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಹಣ ಏಕೆ ವಿಳಂಬವಾಗ್ತಾ ಇದೆ, ಯಾವಾಗ ಬರುತ್ತೆ, ಹೇಗೆ ಚೆಕ್ ಮಾಡೋದು ಮತ್ತು ಎಲ್ಲವನ್ನೂ ಕೂಡ ತಿಳ್ಕೊಳ್ತಾ ಹೋಗೋಣ. ಮತ್ತು 8,000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಕೂಡ ಕೊಡಲಿದೆ. ಇಲ್ಲಿ ಇವತ್ತಿನ ಎಲ್ಲ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು 2,000 ರೂಪಾಯಿ ಹಣ ಒಟ್ಟಿಗೆ ಇಲ್ಲಿ ನೀಡಲಾಗಿದೆ. ಆದರೆ ಅದನ್ನು ಕೂಡಲೇ ಎಲ್ಲರ ಖಾತೆಗೆ ಹಾಕಿಲ್ಲ. ಆದ ಕಾರಣ ತಪ್ಪದೇ ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಹಲವರು ಹೇಳ್ತಾರೆ ಈಗಾಗಲೇ 21, 22 ಮತ್ತು 23 ಹಾಗೂ 24ನೇ ಕಂತುಗಳ ಹಣ ರಿಲೀಸ್ ಆಗಿಲ್ಲ ಅಂತ. ಆದರೆ ಇದು ಇನ್ನೂ ಕೂಡ ಖಚಿತ ಮಾಹಿತಿಯಾಗಿದೆ. ರೆಫರೆನ್ಸ್ ಪ್ರಕಾರ ಮಹಾಲಕ್ಷ್ಮಿ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ವೇಳೆಗೆ ಒಟ್ಟಿಗೆ 8,000 ರೂಪಾಯಿ ಹಣ ಬರಲಿದೆ ಅಂತ ಊಹಿಸಲಾಗಿದೆ. ಅಂದ್ರೆ ಏನು ಈ ಒಂದು 8,000 ರೂಪಾಯಿ ಹಣ ಇದೆಲ್ಲ ನೀವು ಎಲ್ಲರೂ ಕೂಡ ಇದನ್ನ ಪಡಿಬಹುದಾಗಿರುತ್ತೆ. ವೀಕ್ಷಕರೇ, ಎಲ್ಲ ವೀಕ್ಷಕರು ಈ ಒಂದು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಇದಾಗಿರುತ್ತೆ. ವೀಕ್ಷಕರೇ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಕೊಡೋದಿಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ದಯವಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಹೌದು, ಈ ಒಂದು ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರೋ ಎಲ್ಲರೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಹಣ ವಿಳಂಬದ ಹಿಂದಿರುವ ಸತ್ಯವೇನಂತಂದ್ರೆ ಈ ಒಂದು ಹಣದ ಹಿಂದೆ ವಿಳಂಬವಾಗುವ ಹಿಂದೆ ಬಹಳಷ್ಟು ಕಾರಣಗಳಿದಾವೆ. ಕಾರಣಗಳ ಪ್ರಕಾರ ಸರ್ಕಾರದ ಹಣಕಾಸು ಹಿಂದುಳಿಕೆಯಿಂದಾಗಿ ತಾತ್ಕಾಲಿಕವಾಗಿ ಈ ಯೋಜನೆಯ ನಿಧಿಗಳ ಹಣ ಬಿಡುಗಡೆಯಾಗಲು ವಿಳಂಬವಾಗಿದೆ. ಆದರೆ ಮಹಿಳೆಯರ ಒತ್ತಡ, ಶಾಸಕರ ಒತ್ತಾಯ ಮತ್ತು ಹಬ್ಬದ ಕಾಲದ ಪ್ರಾಮುಖ್ಯತೆ ಇವೆಲ್ಲದರ ನಡುವೆ ಹಣ ಬಿಡುಗಡೆ ಯಾವಾಗ ಬೇಕಾದರೂ ಕೂಡ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಕೂಡ ಸಿಗಲಿದೆ. ಹಾಗಾದ್ರೆ ಈ 8,000 ರೂಪಾಯಿ ಹಣ ಹೇಗೆ ಸಿಗುತ್ತೆ, ಯಾರ್ಯಾರು ಇದನ್ನ ಪಡ್ಕೊಳ್ತೀರಾ ಮತ್ತು ಯಾವೊಂದು ಜಿಲ್ಲೆಗಳಿಗೆ ಇದು ಬರುತ್ತೆ ಮತ್ತು ನೀವು ಈ ಒಂದು ತಪ್ಪನ್ನ ಮಾಡಿದರೆ ನಿಮಗೆ ಹಣ ಸಿಗೋದಿಲ್ಲ. ಬನ್ನಿ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇದರೊಂದಿಗೆ 8,000 ರೂಪಾಯಿ ಪಾವತಿಯ ಲೀಕ್ಸ್ ಎಲ್ಲ ಕಡೆಯಿಂದನೂ ಕೂಡ ಬರ್ತಿವೆ. ಇದನ್ನ ನೀವು ಸ್ವೀಕರಿಸಲೇಬೇಕು. ನೋಡಿ, ಇಲ್ಲಿ ಪಂಚಮಿ ಹಬ್ಬಕ್ಕೂ ಮತ್ತು ವರಲಕ್ಷ್ಮಿ ಹಬ್ಬಕ್ಕೂ ಹಣ ಹಾಕಲಾಗುತ್ತೆ ಅಂತ ಇಲ್ಲಿ ಜೋರಾಗಿ ವೈರಲ್ ಆಗ್ತಾ ಇದೆ. ಆದರೆ 2025ರಲ್ಲಿ ಇವಾಗ 21ರಿಂದ 24ನೇ ಕಂತುಗಳ ಪಾವತಿ ಬರೋಬ್ಬರಿ 8,000 ರೂಪಾಯಿ ಹಣ ಬರೋದ್ರಿಂದ ಈ ಹಣ ಮಹಿಳೆಯರ ಒಂದು ಹಬ್ಬದ ಹೊತ್ತಿಗೆ ದೊಡ್ಡ ಆರ್ಥಿಕವಾಗಿ ಸಹಾಯವಾಗಲಿದೆ.
ಈ ಹಣದಿಂದ ಮಹಿಳೆಯರ ಮನೆ ಖರ್ಚು, ಮಕ್ಕಳ ಅಗತ್ಯ ಉಡುಗೊರೆ ಮತ್ತು ಖರೀದಿ ಎಲ್ಲವೂ ಕೂಡ ಸುಲಭವಾಗಿ ನಿಭಾಯಿಸಬಹುದು. ಮತ್ತು ಇಲ್ಲಿ ಮಾಹಿತಿ ಪ್ರಕಾರ ಈ ಸಮಯದಲ್ಲಿ ಮಾಹಿತಿ ಕಣಜ ವೆಬ್ಸೈಟ್ ಅನ್ನು ನೀವು ಬಳಸುವುದು ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ವಿಡಿಯೋ ಕೆಳಗಡೆ ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟ್ನ ಲಿಂಕ್ ಇರುತ್ತೆ. ಅಲ್ಲಿ ನೀವು ಸಾಕ್ಷ್ಯವನ್ನ ಪರಿಶೀಲನೆಯನ್ನ ಮಾಡ್ಕೊಳ್ಳಿ ಮತ್ತು ಆರ್ಥಿಕ ಪಾವತಿಯ ಸ್ಥಿತಿಯನ್ನ ನೋಡ್ಕೊಳ್ಳಿ ಎನ್ನುವ ಆಯ್ಕೆಯನ್ನ ಆಯ್ದು ನಿಮ್ಮ ಒಂದು ರೇಷನ್ ಕಾರ್ಡ್ ಸಂಖ್ಯೆಯನ್ನ ಹಾಕಿ ನಿಮ್ಮ ಹಣದ ಸ್ಥಿತಿಯನ್ನ ನೋಡಬಹುದಾಗಿರುತ್ತೆ. ನೋಡಿ, ನಿಮ್ಮ ಒಂದು RC card ತಿದ್ದುಪಡಿ ಮಾಡಬೇಕಾ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಅಂತಂದ್ರೆ ರೇಷನ್ ಕಾರ್ಡು ಯಾಕೆ ಸ್ವಲ್ಪ ತಿದ್ದುಪಡಿ ಮಾಡಿದರೆ ಗೃಹಲಕ್ಷ್ಮಿಯಿಂದ ತುಂಬಾನೇ ಎಫೆಕ್ಟ್ ಆಗುತ್ತೆ ಅಂತಂದ್ರೆ, ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರಿಸಲು ಅಥವಾ ತೆಗೆದು ಹಾಕಲು ಅವಕಾಶ ಇದೆ. ಇದು ಜುಲೈ 30, 2025ರವರೆಗೆ ಇವು ನೀವು ಮಾಡಬಹುದಾಗಿದೆ. ಮತ್ತು ಸೇವಾ ಕೇಂದ್ರೀಯ ಲಾಗಿನ್ ಮೂಲಕ ಅಥವಾ ಗ್ರಾಮ್ ಒನ್ ಮೂಲಕ ಅಥವಾ ಕರ್ನಾಟಕ ಒನ್ ಅಥವಾ KIOSK ಮೂಲಕ ಈ ತಿದ್ದುಪಡಿಯನ್ನು ಮಾಡಬಹುದಾಗಿರುತ್ತೆ. ಮತ್ತು ಪ್ರತಿದಿನ ಬೆಳಗ್ಗೆ 10ರಿಂದ ಸಂಜೆ 5ರವರೆಗೆ ಇಲ್ಲಿ ಸರ್ವರ್ ಲಭ್ಯವಿರುತ್ತೆ. ಮತ್ತು ಇಲ್ಲಿ ಇತ್ತೀಚೆಗೆ ನೀವು ಅನೇಕ ವಿಡಿಯೋಗಳನ್ನು ನೋಡ್ತಾ ಇರ್ತೀರಾ, ಗೃಹಲಕ್ಷ್ಮಿ ಯೋಜನೆಯ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ. ನೋಡಿ, ಇಲ್ಲಿ ಹಣ ಕೆಲವೊಂದಿಷ್ಟು ಜಿಲ್ಲೆಯ ಮಹಿಳೆಯರಿಗೆ ಬರ್ತಾ ಇರುವಂಥದ್ದು, ಇನ್ನೂ ಕೆಲವೊಂದಿಷ್ಟು ಮಹಿಳೆಯರಿಗೆ ಅದೇ ಜಿಲ್ಲೆಯ ಮಹಿಳೆಯರಾಗಿದ್ರೂ ಕೂಡ ಹಣ ಬಂದಿಲ್ಲ. ಹಾಗಾಗಿ ನಿಮ್ಮ ಒಂದು ಅನಿಸಿಕೆಯನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಇದರ ಜೊತೆಗೆ ನಿಮಗೆ ಉಚಿತ ಮನೆ ಯೋಜನೆ ಸಿಗಲಿದೆ. ಏನಂತಂದರೆ ಮಿನಿಟ್ನಲ್ಲಿ ಅವರು ಇಲ್ಲಿ ನಿಮಗೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮುಂದಿನ ದಿನಗಳಲ್ಲಿ ಉಚಿತ ಮನೆ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ. ಹಾಗಾಗಿ ಅದರ ಬಗ್ಗೆ ನಾವು ಕೂಡ ನೆಕ್ಸ್ಟ್ ವಿಡಿಯೋ ಮಾಡ್ತೇವೆ. ಮತ್ತು ಈ ಒಂದು ಹಣದ ಬಗ್ಗೆ ಹಲವರು ಭ್ರಮೆಯಲ್ಲಿ ಇರುತ್ತಾರೆ. ನಾನು ಅರ್ಜಿ ಹಾಕಿದರೂ ಏನೂ ಬಾರದಂತೆ ಇದೆ ಮತ್ತು ಹೆಚ್ಚು ತನಿಖೆ ಮಾಡದೆ ಸತ ಪರಿಶೀಲಿಸದೆ ನೀವು ತಪ್ಪು ಮಾಡಬೇಡಿ. ಮತ್ತು ಅನೇಕ ರೀತಿಯ ನ್ಯೂಸ್ಗಳನ್ನು ಕೇಳಿ ಅದು ಇದು ಏನು ಮಾಡಲಿಕ್ಕೆ ಹೋಗಬೇಡಿ. ನೀವು ಯಾವುದಾದ್ರೂ ಇದುವರೆಗೂ ಕೂಡ 1ರಿಂದ 20ನೆಯ ಕಂತಿನ ಹಣವನ್ನು ಪಡೆದುಕೊಂಡಿದ್ದೀರಾ ಅಂದರೆ ನಿಮಗೆ 21ನೆಯ ಕಂತಿನ ಹಣದ ಜೊತೆ ಉಳಿದಂತಹ 21, 22, 23 ಕಂತುಗಳು ಹಣ ಸೇರಿ ಈ 3 ತಿಂಗಳ 3 ಕಂತುಗಳ ಹಣನೂ ಸೇರಿ ಈ ಬಾರಿ ನಿಮಗೆ ಬರುವಂತಹ ನಿರೀಕ್ಷೆ ಇದೆ. ಯಾಕಂತಂದ್ರೆ ಇವಾಗ 24ನೆಯ ಕಂತು ಅದು ಆಗಸ್ಟ್ ತಿಂಗಳಿನಲ್ಲಿ ಬರಬೇಕಾಗಿರುವಂತಹ ಕಂತು ಆಗಿರುತ್ತೆ. ಅದು ಆಗಸ್ಟ್ ತಿಂಗಳ ಆದ ನಂತರ ಬರುವಂತಹ ತಿಂಗಳಲ್ಲಿ ಬರುತ್ತೆ. ಆದರೆ ನೀವು 1ರಿಂದ 20ನೆಯ ಕಂತಿನ ಹಣವನ್ನು ಪಡೆದುಕೊಂಡು ಇವಾಗ 21, 22 ಕಂತುಗಳಿಗೆ ವೇಟ್ ಮಾಡ್ತಾ ಇದ್ದೀರಾ. ನಿಮಗೆ ಈ ಏನು ಜುಲೈ ತಿಂಗಳನ್ನು ಕೂಡ ಮುಗೀತು. ಇವಾಗ ನಿಮ್ಗೆ ಬರೋಬ್ಬರಿ 6,000 ರೂಪಾಯಿ ಹಣ ಬರುವಂತಹ ಬಾಕಿ ಹಣ ಅದು ನಿಮ್ಮ ಒಂದು ಪಂಚಮಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತದಂದು ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ. ಹಾಗಾಗಿ ಎಲ್ಲ ವೀಕ್ಷಕರು ಕೂಡ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.